ಹಲೋ, ನಮಸ್ತೆ. ಇನಿ ಪಂಡ ಯಾನ್ ದುಂಬು ಬೇಲೆ ಮಂತಿನಂಚಿನ ಕಡೆ ಬೈದೆ. ಅವು ಪಂಡ ಕುಡ್ಲಡ್ ಪಂದ್ ಬಸವನ ಗುಡಿ ಪಂದ್. ಎಂಕ್ಲು ದುಂಬು ಪೂರ ಅವ್ಲೆ ಬೇಲೆ ಮಂತೊಂದಿತ್ತ ಸಾಧಾರಣ ಒಂಜಿ 8-9 ವರ್ಷ ಮುಟ್ಟ. ಇತ್ತೆ ಆ ಪ್ಲೇಸ್ಗೆ ಯಾನ್ ಬೈದೆ. ಇತ್ತೆ ತೂಲೆ, ಉಂದು ತೋಜುನಂದು ಬಸವನ ಗುಡಿ. ಉಂದೆ ಎಂಕ್ಲು ಬೇಲೆ ಮಂತೊಂದ ರೂಮ್ ಉಂದುವೆ. ಮೂಲು ಎಂಕ್ಲು ಬೇಲೆ ಮಂತೊಂತೀನಿ. ದಾನ ಪಂಡ ಇತ್ತೆ ತುಳುಟು ಪಾತೆರೊಂದುಲ್ಲ ಪರ. ಎಂಕ್ಲೆನ ಫ್ರೆಂಡ್ಸ್ನಕ್ಲು ಪೂರ ಜಾಸ್ತಿ ಉಪ್ಪುನಿ ತುಳು ಪಾತೆರ್ನಂಚಿನಕ್ಲೆ. ಅಂಚ ಯಾನ್ ತುಳುಟು ಪಾತೆರೊಂದುಲ್ಲೆ. ಉಂದೆ ಉಂದು ಪೂರ ಎಂಕ್ಲೆನ ಬಾತ್ರೂಮ್ ಪೂರ ದುಂಬುದ. ಇತ್ತೆ ಪೂರ ಏರ್ಲ ಇಜ್ಜಿ. ಮೂಲು ಪೂರ ಜನಕ್ಲು ಕಡಿಮೆ ಆತೇರ್. ದುಂಬು ಪೂರ ಎಂಕ್ಲು ಪೂರ ಉಪ್ಪುನಗ ಮಸ್ತ್ ಜನ ಇತ್ತೆರ್. ಇತ್ತೆ ಅಂಚ ಏರ್ಲ ಇಜ್ಜೆರ್. ಉಂದೆ ಉಂದು ಬಸವನ ಗುಡಿ ಪಂದ್. ನೆತ್ತ ಉಲಯಿ ಬಸವನ ದೇವೆರುಂಡು. ಉಂದೆ ತೂಲೆ, ಉಂದು ಮಾತ್ರ ಉಲಾಯಿ ಪೋಯೆರೆ ಆಪುಜಿ, ಉಲಾಯಿ ತೂಯೆರೆ ಆಪುಜಿ. ಓಲು ಎಲ್ಯಡ್ ದೀಪ ಪೊತ್ತೊಂದುಂಡು. ಉಂದುವೇ ಬಸವನ ಗುಡಿ. ಬೊಕ್ಕ ಎಂಕ್ಲೆನ ಫ್ರೆಂಡ್ಸ್ ನಕ್ಲು ಪೂರ್ಲು ಉಲ್ಲೆರ್. ನನ ಅಕ್ಲು ಬರೊಡಾತ್ರೆ. ತನ್ನೋಡು ಅಕ್ಲು ಬನ್ನಗನೆ ಸಾಧಾರಣ 11 ಗಂಟೆ ಮುಟ್ಟ ಆಪುಂಡು. ಅಂಚ ಯಾನ್ ಇನಿ ಕುಡ್ಲಾಗ್ ಬತ್ತಿತ್ತೆ. ಅಂಚ ಎಂಕ್ಲೆನ ಒಂಜಿ ಬೇಲೆ ಮನ್ಪುನಡೆ ಒಂಜಿ ಭೇಟಿ ಕೊರ್ಕ ಅಂದ್ ಬತ್ತೀನಿ. ತುಕ ಏರ್ ಪೂರ ಉಲ್ಲೆರಿಂದಿತ್ತೆ ತೂಕ. ಉಂದು ಉಂದೆ ಮೂಲು ತೋಜೊಂದುಂಡತ್ತೆ. ಉಂದುಲ ಎಂಕ್ಲೆನ ಒಂಜಿ ಫ್ರೆಂಡಿನ ರೂಮು. ಆರ್ ದುಂಬು ದಿಂಚಲ ಮೂಲೆ ಇತ್ತೆರ್. ತುಕ ಆರ್ ಮಿನಿ ಉಲ್ಲೆರ್ ಅಂತ ತೂಕ. ಆರ್ನ ಗಾಡಿ ತೋಜೊಂದುಂಡು, ಗಾಡಿ ಉಂಡು. ಆ ಲೆಕ್ಕಡ್ ಆರ್ ಉಪ್ಪೇರು ತೋಜೊಡು. ಆ ನಮಸ್ತೆ. ಇಂದೆ ಉಲ್ಲೆರ್ ಬೇರೆ ಶ್ರೀನಾಥ್ ಪಂದ್. ಬೇರೆ ಬೊಕ್ಕ ಎಂಕ್ಲ ಸಬ್ಸ್ಕ್ರೈಬರ್ ಆದುಲ್ಲೆರ್. ತುಲೆ. ತುಲೆ, ದುಂಬು ಪೂರ ನಮ್ಮ ಮೂಲೆ ಒಂದು ಇತ್ತು. ಈ ಜಾಗೆಡ್ ದುಂಬು ಫುಲ್ಲು ಉಂದು ಇತ್ತುಂಡು, ಇಲ್ಲು ಪೂರ ಇತ್ತುಂಡು. ಇತ್ತೆ ಇಲ್ಲು ಪೂರ ದಾಲಜಿ, ಫುಲ್ಲು ದೆತ್ತುಂಡು ಕಾಂಪೌಂಡ್ ಫುಲ್ಲು ಮಂತುದೆರ್. ಉಂದು ಸಾಧಾರಣ ಒಂಜಿ 5 ವರ್ಷ ದುಂಬು ಇಲ್ಲು ಪೂರ ಇತ್ತಿನ ಐನ್ ಪೂರ ದೆತ್ತಿದ್ ಕಾಂಪೌಂಡ್ ವಾಲ್ ಮಂತ್ ಪಾಡ್ದೆರ್. ಉಂದು ಪೂರ ಎಂಕುಲು ದುಂಬು ಪೋವೊಂತಿನ ಬಾತ್ರೂಮ್ ಪೂರ ಪೂರ ಹಾಲಾತುಂಡು ಇತ್ತೆ. ಇತ್ತೆ ಏರ್ಲ ಇಜ್ಜೆರ್ ಮೂಲು. ಉಂದು ಎಂಕುಲು ಇತ್ತಿನ ರೂಮ್ ಉಂದು ಎಂಕುಲು ಇತ್ತಿನ ತೂಲೆ. ಉಂದು ಎದುರು ಸೈಡ್ ಉಂದು. ಇತ್ತೆ ಏರ್ಲ ಇಜ್ಜೆರ್, ಪೂರ ಬೀಗ ಪೂರ ಉಂದಾತುಂಡು. ಫುಲ್ಲು ಬಾಕಿಲ್ ಪೂರ ಕುಂಬಾತುಂಡು. ದಾಲ ಜಿಂಡು ಪೂರ ಕಂಡಿ ಪೂರ ಐತ ಕಂಡಿ ಪೂರ ತೂಲೆ. ಇತ್ತ ಉಲಾಯಿ ಎಂಕುಲು ಬೇಲೆ ಮತ್ತೊಂದಿತ್ತ ತೂಲೆ. ಇತ್ತೆ ಪೂರ ಏರ್ಲ ಇಜ್ಜಿ. ಉಂದೆ ಎಂಚ ಉಂಡು ಉಂದು. ಉಂದೆ ಆರು ವಾಪಸ್ ಬರೊಂದುಲ್ಲೆರ್ ಶ್ರೀನಾಥೆರ್. ಆರ್ ಇಂಚಿನ ಒಂಜಿ ಪೂ ದೆತ್ತೊಂದುಲ್ಲೆರ್. ಉಂದೆ ಆರ್ನ ಪೂಜೆಗ್ ಒಂಜಿ ಎಲ್ಯ ಪೂ ದೆತ್ತೊಂಡೆರ್. ಎಂಕ್ಲೆನ ಕುಡೊರಿ Friend ಉಲ್ಲೆರ್, ಎಂಕ್ಲ ಅಡೆ ಪೋಯಿ ತೂಕ. ಆರ್ ರೂಮ್ ಉಲ್ಲೆರ್ ಮಾತ್ರ. ಉಂದೆ ಅರ್ನ ಗಾಡಿ ಉಂದು ಪೂರ. ಉಂದೆ ಉಂಬೆರ್ ದರ್ಶನ್ ಪಂದ್.
Hi TD Talapady.
ಆರ್ ಎಂಕ್ಲೆನ ಚಾನಲ್ ದ ಪುದರ್ ಪನೊಂದುಲ್ಲೆರ್ ಉಂದೆ.
ನಮಸ್ಕಾರ ನಮ್ಮ.
ಮೇರ್ ಎಂಕ್ಲ ದುಂಬು ಉಪ್ಪುನಗ ಇತ್ತೆರ್, ಎಲ್ಲೆ ಇತ್ತೆರ್, ಇತ್ತೆ ಮಲ್ಲ ಈತ್ ಮಲ್ಲ ಆತೆರ್. ಅಪಗ ಮೂಲೆ ಇಂದೇ ರೂಮ್.
ಒಂದೇ ಅವ್ರು ಮೂಲೆ ಬೇಲೆ ಕಲ್ತೀನಿ.
ಬೇಲೆ ಕಲ್ತೊಂದಿತ್ತೆರ್ ಅಪಗ ಎಲ್ಲೆ ಇತ್ತೆರ್. ಇತ್ತೆ ಮಲ್ಲಾದ್ ಇಂದೇ ರೂಮ್ ದ ದನಿಯಾದ್ ಉಲ್ಲೆರ್ ಮೇರ್ ಗೊತ್ತಾಂಡತೆ. ಎಂಕ್ಲು ಸಾಧಾರಣ ಒಂಜಿ ಎಷ್ಟು, ಒಂದು 6 ವರ್ಷ ಆಗ್ಬೋದು, 7 ವರ್ಷ ಆಗ್ಬೋದು.
ಜಾಸ್ತಿ ಆಗಿದೆ. 15 ವರ್ಷ ಆಯ್ತು.
ಅದು ನೀನ್ ಬಂದಲ್ಲ.
ಬಂದ.
ನಾವಿಲ್ಲಿ ಬಿಟ್ಟು ಒಂದು 6 ಎಂಕ್ಲು ಬುಡ್ದು ಒಂಜಿ ಆಜಿ 7 ವರ್ಷ ಆಂಡ್.
6 ವರ್ಷ ಆಯ್ತಾ?
ಇತ್ತೆಲ್ಲ ಮಕ್ಳು ಮಾತ್ರ ಮೂಲೆ ಉಲ್ಲೆರ್. ಮೊಕ್ಲೆನ ದನಿ ಪಂಡು ಪೂರ ಇತ್ತೆರ್, ಅಕ್ಲಿಜ್ಜೆರ್ ಇತ್ತೆ. ಅಕ್ಲ ರೂಮ್ ಉಡೆಂಬೆ ಇತ್ತೆ ಉಲ್ಲೆ.
ಏನೇ ಮೂಲೆ ಬೇಲೆ ಕಲ್ತೀನಿ, ಮತ್ತೆ ಮೂಲೆ ಮತ್ತೆ ಕೊಲ್ತೀನಿ.
ಮಸ್ತ್ ದಿನೊಡ್ದು ಬೊಕ್ಕ ಬತ್ತದ ಹೋಟೆಲ್ ಚಾ ಬರೊಂದುಲ್ಲ. ತೂಲೆ, ಎಂದು ಎಂಕ್ಲೆನ ಶ್ರೀನಾಥ್ ಬಂದ ಅಕ್ಲೆನ ರೂಮು ತೂಲೆ. ಆರು ಬೇಲೆ ಮನ್ಪುನಂಚಿನ ಜಾಗ ಉಂದುವೆ ತೂಲೆ. ಆರು ಗೋಲ್ಡ್ ಬೇಲೆ ಮನ್ಪುಲೆ, ಎಂಕ್ಲ ಗೋಲ್ಡೇ ಬೇಲೆ ಮನ್ಪುರಿ. ಆಡ ಎಂಕ್ಲ ಊರುಡು ಇತ್ತ ಮಾತ್ರ ಕುಡ್ಲಗ್ ಬೈದ ತೂಲೆ.
ಹೇಗೆ ಕೆಲಸ ಎಲ್ಲ ಬಿಸಿ ಉಂಟಾ?
ಕೆಲಸ ಉಂಟು, ಆದ್ರೆ ಈಗ ರೇಟ್ ಎಲ್ಲ ಜಾಸ್ತಿಯಾಗಿ ಕೆಲಸ ಮೊದಲಿನಾಗೆ ಇಲ್ಲ. ಒಂದು 20 ವರ್ಷದ ಹಿಂದೆ ಒಳ್ಳೆ ರೀತಿಯ ಕೆಲಸ ಇತ್ತು. ಈಗ ಅದರ ಒಂದು ಕಾಲು ಭಾಗವೂ ಕೆಲಸ ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಅಂಗಡಿಗಳೆಲ್ಲ ಬಂದು ಜನರೆಲ್ಲ ರೆಡಿ ಆಭರಣಕ್ಕೆ ಮೊರೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮಂತ ಕೆಲಸ ಮಾಡುವ ಕುಶಲಕರ್ಮಿಗಳಿಗೆ ಕೆಲಸಗಳು ತುಂಬಾ ಕಮ್ಮಿಯಾಗಿದೆ.
ಹೌದು, ಈಗ ಇತ್ತೆ ಪೂರ ಬೇಲೆ ಪೂರ ಕಡಿಮೆ. ಅಂಚ ಅದು ಬೇಲೆ ಮಸ್ತ್ ಕಡಿಮೆ ಆಗ್ತದೆ. ಅಂಚ ಪೂರೇರ್ಗಳು ಕಡಿಮೆ ಇತ್ತೆ. ಬಂಗಾರದ ಬೇಲೆ ಏರ್ ಪೂರ ಮನ್ಸೊಂದುಲ್ಲೆರ್, ಮಸ್ತ್ ಬೇಲೆ ಕಡಿಮೆ ಆಗ್ತದೆ. ಬೊಕ್ಕ ಅಂಚನೆ ಎಂಕ್ಲೆನ ಪಿರೋರಿ Friend ಉಲ್ಲೆರ್. ಆರೆನ್ಲ ಎಂಕ್ಲೆ ಫೋನ್ ಮಂತ್ ಬರೆಯರ್ ಪಂಡ ಆರು ಪಂಡ ಅಂದೆ ಬೇರೆ ರವಿರಾಜ್ ಪಂಡದೆ. ಬೇರೆ ಮಲ್ಲ ಯೋಗ ಗುರು. ಆ ಯೋಗದ ಎಂಕ್ಲೆ ಎಂಚಿನ ಇತ್ತಲ್ಲ ಬೇರೆಡೆನೆ ಕೇಳಿ. ಬೇರೆ ರವಿರಾಜ್ ಪಂದ್ ಬೇರೆ ಕೋಡಿಕಲ್ ಉಪ್ಪುನಿ ತೊಲೆ ಮಾತಾಡಿ. ಆರು ಪಾತ್ರ ಜರಿಗೆ ಆರು ಚೂರು ಅಂಚನೆ ಆರಿಗೆ ಚೂರು ನಾಚಿಕೆ ಉಂಡವೆ. ಎಂಕ್ಲ ದುಂಬು ಮೂಲೆ ಇತ್ತೀನಿ ಸಾಧಾರಣ ಒಂಜಿ ಆನೊಂಜಿ 7 ವರ್ಷ ಅಂಡು ಮುಲ್ಪ ಬುಡ್ದು. ಎಂಕ್ಲೊಂಜಿ ಸಾಧಾರಣ ಒಂಜಿ 13 ವರ್ಷ ಮುಟ್ಟ ಆಯ್ ಕಡೆ ತೊಜಾಯ್ತು ರೂಮ್. ಆ ರೂಮ್ ಇತ್ತ ಮೇರ್ಲ ಆ ದುಮ್ಮದ ಐರ್ ದುಮ್ಮದ ರೂಮ್ ಇತ್ತೇರಿ. ಇತ್ತೆ ಮಾತ್ರ ಬೇರೆ ಮೂಲು ಬತ್ತೊಂಜಿ ರೂಮ್ ಅಂತೇರಿ.
ಸಂತೋಷ್ ಅವರು ಮೊದಲೊಂದು 10-12 ವರ್ಷದ ಹಿಂದೆ ನಮ್ಮೊಟ್ಟಿಗೆ ಬಸವನಗುಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಕೆಲಸ ಮಾಡುವಾಗ ಅವಾಗ ಅಲ್ಲಿ ನಮ್ಮಲ್ಲಿ ಇರುವಂತ ಒಂದು ಉತ್ಸಾಹವೇ ಬೇರೆ ರೀತಿ ಇತ್ತು. ಯಾಕಂತ ಹೇಳಿದ್ರೆ ಎಲ್ಲರದ್ದು ಯಂಗ್ ಪ್ರಾಯ ಇತ್ತು, ಎಲ್ಲ ಒಂಥರ ಹುಡುಗಾಟಿಕೆ ಇತ್ತು.
ಆವಾಗ ಜಾಲಿ ಅಂದ್ರೆ ಜಾಲಿ.
ಆವಾಗ ಜಾಲಿ ಅಂದ್ರೆ ಇಲ್ಲಿ ಮಂಗಳೂರಿನ ನವರಾತ್ರಿ ಮತ್ತೆ ನಮ್ಮ ಕೊಡಿಯಾಲ್ ತೇರು.
ಕೊಡಿಯಾಲ್ ತೇರು.
ಅದೆಲ್ಲ ಒಂದು ಭಾರಿ ಒಂದು ವಿಶೇಷ. ಮಂಗಳೂರಿನ ನವರಾತ್ರಿ ಕುದ್ರೋಳಿ ಉತ್ಸವದಲ್ಲಿ ರಾತ್ರಿ 3 ಗಂಟೆಗೆಲ್ಲ ಬಂದು ರೂಮಲ್ಲಿ
ಬೆಳಿಗ್ಗೆ ತನಕ ಕೂತ್ಕೊಂಡದ್ದು ಸಹ ಉಂಟು.
ಇಲ್ಲಿ ಇದು ಮಾಡ್ತಾ ಇದ್ವಿ. ಈಗ ಅವರು ತಲಪಾಡಿಯಲ್ಲಿ ತಮ್ಮ ಸ್ವಂತ ಮನೆಯಲ್ಲೇ ವೃತ್ತಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಪ್ರತಿ ಸಲ ಮಂಗಳೂರಿಗೆ ಬಂದ್ರೆ ನಮ್ಮಲ್ಲಿ ಒಮ್ಮೆ ಭೇಟಿ ಕೊಟ್ಟೆ ಹೋಗೇ ಹೋಗ್ತಾರೆ. ಭೇಟಿ ಕೊಡದೆ ಯಾವತ್ತೂ ಹೋಗ್ಲಿಲ್ಲ.
ನಾವು ಬರ್ತಾ ಇರ್ತೇವೆ ಆ ತರ. ಹಾಗೆ ಅಂದ್ರೆ ವಿಡಿಯೋ ಮಾತ್ರ ಮಾಡಿರ್ಲಿಲ್ಲ, ಇದೀಗ ಫಸ್ಟ್ ಟೈಮ್ ಮಾಡುದು.
ಹಾಗಾಗಿ ಒಂದು ಭಾರಿ ಖುಷಿ ಇತ್ತು ಅವಾಗಿನ ವಾತಾವರಣ. ಒಂದು ಮಂಗಳೂರಿನ ಒಂದು ಜಾತ್ರೆ ಉತ್ಸವ ಅಂದ್ರೆ ಅದೊಂದು ಬೇರೆ ರೀತಿಯ ಒಂದು ವೈಭವದ ಹಬ್ಬ ಇದ್ದಾಗೆ ಮನೆಯಲ್ಲಿ ನಮಗೆ.
ಯಾನ್ ಪಂಡ ಇನಿ ಕುಡ್ಲಕ್ ಬತ್ತಿನ ಪಂಡ ಒಂಜಿ ಒಂತೆ Purchasing ಪೂರ ಉಂಡು. ಐಕೋಸ್ಕರ ಎಂಕ್ಲೆನ ರವಿರಾಜ್ ಬೇರೆ ಲೆತ್ತೊಂದು ಬರ್ತೀನಿ. ಆರ್ ಪಂಡ ಆರೆಗ್ ಒಂಚೂರು ಐತ ವಿಷಯ ಪೂರ ಗೊತ್ತುಂಡು, ಓಲು ಕಮ್ಮಿಡ್ ತಿಕ್ಕುಂಡು ಎಂಚಿನ ಅಂದ್. ಅಂಚ ಆರೆನ್ ಲೆತ್ತೊಂದು ಪೋ ಇತ್ತೆ ಬಂದಾಗ ಪೋಪುನಿ. ಅಂಚ ಎಂಕ್ಲಿತ್ತೆ ನನ್ನ ಪಿದಾಡ್ ನಿಂದು ಎಂಕ್ಲಿತ್ತೆ ಬಂದರ್ಗ್ ಪೋಪುನಿ. ಅಂಚ ಅಂಬೇರ್ ಲೆತ್ತೊಂದು ಪೋಂದುಲ್ಲೆರ್. ಎಂಕ್ಲೆನ ಆರ್ನ ಒಂಜಿ ಗುರ್ತದ ಅಂಗಡಿ ಉಂಡು ಗಾಡಿ. ಅಂಚ ಎಂಕ್ಲು ಬಂದರ್ಗಿತ್ತೆ ಪೋಂದುಲ್ಲ. ಮೂಲೂರು ಎಂಕ್ಲೆನ Friend ಉಲ್ಲೆ. ಆಡಲ್ ಒಂಚೂರು ಕೇಂದ್ರ, ಆಡಲ್ ಒಂಚೂರು ಪಾತಿರ್ದು ಊರು ಪೂರ ಕಡಿಮೆಗೆ ತಿಕ್ಕುನದು ಕೇಂದ್ ಬೊಕ್ಕ ಎಂಕ್ಲು ಪೋಪುನಿ. ಬಾರಿ ಪದ್ಯ ಕೇಂದುಂಡು. ಆ ಉಲ್ಲೆ ಇಂದೆ ಆಯನ ಎಂಕ್ಲೆನ Friend ದರ್ಶನ್ ಪಂಡ್. ಬಲೆ ಉಲಾಯ್ ಪೋಯಿ.
ಉಂದೆ ತುಲೆ, ಬಾರಿ ಬೇಲೆಡ್ ಬಾರಿ ಬಿಸಿ ಇಲ್ಲಿ.
ಹಾಯ್ ಸಂತು.
ಹಾ, ಮೇನೆ ಎಂಕ್ಲೆನ ಸುದರ್ಶನ್ ಪಂಡ್. ಮೇನ ಇನ್ಸ್ಟಾಗ್ರಾಮ್ ಉಂದು ಪೂರ ಬರುಂದು, ಶಾರ್ಟ್ ವಿಡಿಯೋ ಪೂರ ಬರುದುಂಡು. ನಿಕ್ಲ ಪೂರ ತೂಲೆ, ಬಾರಿ ಶೋಕ್ ಮಂತೊಂದುಲ್ಲೆ.
ಐಡಿ ಬಂದು 1363.
ಹೇಳು ಹೇಳು, ಐಡಿ ಇಲ್ಲ ಅವ.
ಸುದರ್ಶನ್ ಶೇಟ್ 1363 ಇನ್ಸ್ಟಾಗ್ರಾಮ್ ಐಡಿ.
ಆ ಐಟ್ ಮೇನ ವಿಡಿಯೋ ಪೂರ ಮಸ್ತ್ ಬರಂದು. ನಿಕ್ಲ ಪೂರ ತೂಲೆ, ಎಂಜಾಯ್ ಮನ್ಪ್ಲೆ. ಬೊಕ್ಕ ಅಂಚ ಬೇಡ ಕೇಂದ್ ಪೋಯಿಂದು ಬತ್ತೀನಿ. ಆಯಲ ಬಾರಿ ಬೇಲೆಡ್ ಬಾರಿ ಬಿಸಿ ಇಲ್ಲ. ತೂಲೆ, ಮೋನೆ ತೂಲೆ ಕರೆಕ್ಟ್.
ಒಂತೆ ಬಂಗಾರದ ಒಂಜಿ ಬೇಲೆ ಉಂಟು, ಬೇಲೆ ಮಾತಂದಲ್ಲ.
ಮೇಲ ಬಂಗಾರದ ಬೇಲೆನ್ ಮನ್ಪುನಿ ಎಂಕ್ಲೆ ಕಣೆ. ಇಂದು ಪೂರ ಎಂಕ್ಲೆನ Friend ದುಂಬುದ. ಎಂಕ್ಲೆ ಕುಡ್ಲಗ ಬತ್ತಂಡ ಇಡೆ ಪೂರ ಬತ್ತು ಒಂಜಿ ಮಕ್ಳೆಡ ಒಂಜಿ ಪಾತೆರ್ದು ಪೂರ ಪೋಪುನಂಚಿನ ಒಂಜಿ ಕ್ರಮ ಉಂಡು. ಅಂಚ ಅಂಚ ಎಂಕ್ಲೆ ಇಡೆ ಒಂಜಿ ಬತ್ತದ ಬೇಡ ಒಂಜಿ.
ದುಂಬುದ ಒಂಜಿ ವಿಶ್ವಾಸ ಬುಡಿಯರ ಆಪುಜಿ.
ಅಂಚ ಅದು
ಅದು ಬರ್ತೇವೆ.
ಹಾ, ತುಲೆ ಬೇರೆ ಬೊಕ್ಕ ಬೇರ್ನ ಬೊಡೆದಿ ಜೋಕ್ಲು ಪೂರೇನಲ ಇನ್ಸ್ಟಾಗ್ರಾಮ್ ಉಂಡು. ಅಕ್ಲೆನ ಶಾರ್ಟ್ ವಿಡಿಯೋ ಪೂರ ನಿಕ್ಲು ಪೂರ ತೂಲೆ. ಬೊಕ್ಕ ಆರಿಗೆ ಸಪೋರ್ಟ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ. ಇದು ಬಂದರಲ್ಲಿ ಎಲ್ಲಿ ಹೋಲ್ಸೇಲ್ ಅಲ್ಲಿ ಕಡಿಮೆಗೆ ಸಿಗ್ತದೆ ಈ ಪಾತ್ರೆಗಳೆಲ್ಲ?
ಪಾತ್ರೆಗಳಲ್ಲಿ ನಿಂಗೆ ಬಂದರಲ್ಲಿ ನಮ್ಮದು ನೆಲ್ಲಿಕಾಯಿ ರೋಡಲ್ಲಿ ಒಂದು ಅಂಗಡಿ ಉಂಟು, ಅಲ್ಲಿ ಸಿಗ್ತದೆ.
ಹೌದಾ?
ಅಲ್ಯೂಮಿನಿಯಂ ಇದೆ ಅಂಗಡಿ. ಎಲ್ಲ ಸಹ ಪ್ರತಿಯೊಂದು ಸಹ ಕಮ್ಮಿ ಸಿಗ್ತದೆ.
ನೋಡಿ ನಾವು
ಅಲ್ಲಿ ಕೆಜಿಗೆ. ಯಾರು ಹೋಗ್ಲಿಕ್ಕುಂಟಾ?
ಹೋಗುದು ಹಾಗೆ ನಿನ್ನ ಹತ್ರ ಒಂದು ಕೇಳಿ ಹೋಗುದು.
ಅಲ್ಲಿ ಸಿಗ್ತದೆ ಅಲ್ಯೂಮಿನಿಯಂ.
ಆ ನೆಲ್ಲಿಕಾಯಿ ರಸ್ತೆದಲ್ಪ ಹೋಲ್ಸೇಲ್ ಕಡಿಮೆಗೆ ತಿಕ್ಕೊಂಡಿಗೆ.
ಆ ಅಂಗಡಿದ ಪುದರ್ ಗೊತ್ತಿಜ್ಜಿ.
ಅಂಗಡಿದ ಪುದರ್ ಗೊತ್ತಿಜ್ಜಿ.
ಅವು ಮಾರ್ಗ ಮಾತ್ರ ಗೊತ್ತು.
ಅಂಚಾದಿತ್ತೆ ಎಂಕ್ಲ ಅಡೆ ಪೋಂದುಲ್ಲ. ನೋಡಿ, ಇದಕ್ಕೆ ಅರ್ಧ ಕೆಜಿ ಅಂತೆ, ಇದಕ್ಕೆ 225 ಆಗ್ತದೆ. ಇದು ನೋಡಿ ನೋಡಿ, ಇದು ತಗೊಂಡಿದ್ದೇವೆ. ನೋಡಿ, ಇದರ ಅಡಿಭಾಗ ಈ ಥರ ಉಂಟು. ಅದು ಈ ಥರ ಕಪ್ಪಿದು ಎಲ್ಲ ಬರ್ತದೆ. ಅದನ್ನು ಅದು ಬೇಡ ಅಂತೆ, ಅಷ್ಟು ಇನ್ನೆಲ್ಲ ಯೂಸ್ ಮಾಡಲಿಕ್ಕಿಲ್ಲ ಅಂತೆ ಅದು. ಹಾಗೆ ಸ್ಟೀಲ್ ತಗೊಂಡದ್ದು. ನೋಡಿ, ಅದಕ್ಕೊಂದು ಮುಚ್ಚಳ ಸಹ ಕೊಟ್ಟಿದ್ದಾರೆ ಮೇಲೆ. ನೋಡಿ, ಇದು ಬನಲೆಗೆ ಮುಚ್ಚಳ. ಮತ್ತು ಇದೊಂದು ಪ್ಲೇಟ್ ಸೆಟ್ ನೋಡಿ, ಇದು ಸ್ಟೀಲಿದ್ದು. ಮತ್ತೆ ಇದೊಂದು ಹಾಲಿದ್ದು ಕುಕ್ಕರ್. ಎಂಕ್ಲೆನ ಸಾಮಾನು ಪೂರ ದೇತೊಂದು ಎಂಕ್ಲೆನ ಪೆದಾಡ್ನಿ ಇಂದೇ ಇಂದುವೆ ಅಂಗಡಿ ದೇತೊಂದು. ಇನ್ನಿತ ಲಾಗ್ ಇಡೇ ಮುಗಿತೊಂದಿಲ್ಲ. ಇದು ಅಂಗಡಿದ ಹೆಸರಾಯ್ತಾ.